ನೋಡಿ ಸ್ನೇಹಿತರೆ, ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವಂದರೆ ನಿಮ್ಗೆ ಕಾಣ್ತಿರ್ಬೋದು, ಎಷ್ಟು ಗರಿ ಗರಿಯಾಗಿ ಕಲರ್ಫುಲ್ಲಾಗಿ ಬಂದಿದ್ದಾವೆ. ಈ ಥರ ನೀವು ಮಸಾಲೆ ದೋಸೆ ಮತ್ತು ಪದಾರ್ಥನ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಲರ್ಫುಲ್ಲಾಗಿ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ದೋಸೆ ನಿಮಗೆ ಮಾಡೋದಕ್ಕೆ ಬಂದರೆ ಮಾಡಿ ಸ್ನೇಹಿತರೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದೆ ನೋಡಿ. ಇವತ್ತು ಒಂದು ಏನಂದರೆ ದೋಸೆ ರೆಸಿಪಿ ಬರುತ್ತೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಆ ಥರ ಮಾಡ್ತಾಯಿದ್ದೀನಿ. ಸೀಕ್ರೆಟ್ ಪದಾರ್ಥ ಹಾಕಿದ್ದೀನಿ, ಏನಂತೇಳಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ಬಂದುಬಿಟ್ಟಿಲ್ಲ ನಾನೀಗ ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ ಕಾಯಿ ಮೆಣಸನ್ನು. ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಚಟ್ನಿ ಅದು ಏನು ಮಾಡಲ್ಲ ಸ್ನೇಹಿತರೆ, ಆಲೂಗಡ್ಡೆ ಪಲ್ಯ ದೋಸೆ ಅಷ್ಟೇ ಮಾಡ್ತೀನಿ. ಹಾಗಾಗಿ ಈಗ ನೋಡಿ ರುಬ್ಕೋತಾ ಇದ್ದೀನಿ ಮೆಣಸಿನ್ಕಾಯಿನ. ಈಗ ಆದಷ್ಟು ನೋಡಿ ಈಗ ಇದು ಮೆಣಸಿನ್ಕಾಯಿ ಅಂತೂ ರುಬ್ಕೊಂಡು ಸ್ನೇಹಿತರೆ. ಈಗ ಬಂದು ನಾನು ಆಲೂಗಡ್ಡೆ ಪಲ್ಯಕ್ಕಂತ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನೇನು ಬೇಕಂಥೇಳಿ ಒಂದು ಕಡೆ ಇಟ್ಕೊಂಡ್ಬಿಡ್ತೇನೆ, ಯಾಕಂದರೆ ನಮಗೂ ಕೂಡ ಕನ್ಫ್ಯೂಸ್ ಆಗಿಬಿಡುತ್ತೆ ಏನೇನು ಬೇಕು ಏನೇನು ಬೇಡ ಅಂಥೇಳಿ. ಆಲೂಗಡ್ಡೆ ಪಲ್ಯ ರೆಸಿಪಿಯನ್ನು ಹಾಕಲ್ಲ, ದೋಸೆ ರೆಸಿಪಿ ಬರುತ್ತೆ. ಇಲ್ಲಾಂದರೆ ಬೇಕಂದರೆ ಆಲೂಗಡ್ಡೆ ಪಲ್ಯ ರೆಸಿಪಿ ಕೂಡ ಹಾಕ್ತೇನೆ ನಿಮಗೆ, ಎರಡು ಸೇರಿನೇ ಹಾಕ್ಬಿಡ್ತೇನೆ. ದೋಸೆದು ಸೀಕ್ರೆಟಾಗಿ ಇದೆ, ಅದಕ್ಕೆ ನಾನು ಏನು ಹಾಕಬೇಕು ಅಂಥೇಳಿ ಅದು ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ವಿಚಾರ, ಯಾರಿಗೆಲ್ಲ ಸೀರೆ ಬೇಕು ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೇನೆ, ಅಲ್ಲಿ ಕೂಡ ಕನೆಕ್ಟ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡ್ಬೋದು. ಈಗ ಈ ಪದಾರ್ಥನ ಮಾಡ್ತೀನಿ. ಇವತ್ತು ಶ್ರೇಯಾ ಧನುಷ ಇಬ್ಬರು ಮನೇಲಿದ್ದಾರೆ, ಯಜಮಾನ್ರು ಹೊರಗೆ ಹೋಗಿದ್ದಾರೆ, ಬರ್ತಾರೆ ಎಲ್ಲೋ ಗೊತ್ತಿಲ್ಲ ಅವರು. ಯಾಕಂದರೆ ಒಂದೊಂದು ದಿನ ಬರ್ತಾರೆ, ಒಂದೊಂದು ದಿನ ಇಲ್ಲ. ತಿಂಡಿ ತಿನ್ನಲಿಕ್ಕೆ ಅಲ್ಲೇ ಹೊರಗಡೆ ತಿಂತಾರೆ ಅವರು. ಈಗ ಇದನ್ನು ಮಾಡಿದ ನಂತರ ಸಿಗ್ತೇನೆ ನೋಡಿ. ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಆಯಿತು ಸ್ನೇಹಿತರೆ. ಬಿಸಿಲು ನೋಡಿ ಎಷ್ಟು ಬಂದಿದೆ, ಕಿಟಕಿಯಲ್ಲಿ ಫುಲ್ ಬಿಸಿಲು ಬರುತ್ತೆ ನಮಗೆ. ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಈಗ ಆಲೂಗಡ್ಡೆ ಪಲ್ಯ ಅಂತೂ ರೆಡಿಯಾಗಿದೆ. ನಮ್ಮ ಮೇಡಮ್ ಅವರು ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ, ಹೂವೆಲ್ಲ ತಂದು. ಇಲ್ಲಿ ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಹಾಕಿರೋಂಥ ಸೀಕ್ರೆಟ್ ಇದಕ್ಕೆ ಇದರ ರೆಸಿಪಿ ಬರುತ್ತೆ ನಿಮಗೆ, ನೀಟಾಗಿ ನೋಡ್ಕೊಳ್ಳಿ.
ನೋಡಿ, ದೋಸೆನ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ, ಇದಕ್ಕೆ ಈ ಥರ ಬರಲಿಕ್ಕೆ ಏನು ಸೀಕ್ರೆಟ್ ಪದಾರ್ಥ ಹಾಕಿದ್ದೀನಿ ಅಂಥೇಳಿ ನಿಮಗೆ ತೋರಿಸ್ತೇನೆ ನಾನು. ಸೀಕ್ರೆಟ್ ಅಂದರೆ ಯಾರೂ ಹಾಕಿರ್ಲಿಕ್ಕಿಲ್ಲ, ಆ ಥರದ್ದೊಂದು ಪದಾರ್ಥ ಹಾಕಿದ್ದೇನೆ. ಅಂದರೆ ಈ ಥರ ಗರಿ ಗರಿಯಾಗಿ ಬರಬೇಕು ನಮಗೆ ಚೆನ್ನಾಗಿ ಅನ್ನೋದಕ್ಕೋಸ್ಕರ ಹಾಕಿದ್ದೇನೆ. ಹಿಟ್ಟು ಕೂಡ ಹಾಗೇ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ, ನಾನು ಅಂದ್ಕೊಂಡದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ ದೋಸೆ. ತುಂಬ ತೆಳುವಾಗಿ ಹರಡಬೇಕಾಗುತ್ತೆ ಈ ದೋಸೆನ ನಾವು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಇದು. ನಮಗೆ ಇದನ್ನು ಮಾಡಲ್ಲ, ದನಸಲ್ಲ ಏನೂ ಇಲ್ಲ ಸ್ನೇಹಿತರೆ. ನೋಡಿ, ಸ್ವಲ್ಪ ಕೈಯಿಂದ ನಾವು ಸುತ್ಕೋಬೇಕಾಗತ್ತೆ, ಸುಡ್ತದೆ ನೋಡಿ ಈ ಥರ. ನೋಡಿ ಯಾವ ಥರ ಬಂದಿದೆ ಹೇಳಿ, ನಿಮಗೂ ಕೂಡ ಖುಷಿ ಆಯಿತಾ? ಇದರ ಸೀಕ್ರೆಟ್ ರೆಸಿಪಿ ಏನಂತ ಗೊತ್ತಾಗಬೇಕಾ ನಿಮಗೆ? ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ನಿಮಗೆ ಸೀಕ್ರೆಟ್ ರೆಸಿಪಿ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ಇದಕ್ಕೆ ಒಂದು ಸೀಕ್ರೆಟ್ ಆಗಿರುವಂಥ ರೆಸಿಪಿನ ಶೇರ್ ಮಾಡಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೂ ಆಯಿತು ಸ್ನೇಹಿತರೆ ಇದು. ಮತ್ತು ಹಾಗೆ ಮಧ್ಯಾಹ್ನಕ್ಕೆ ಏನಾದರೂ ಮಾಡಿದ್ರೆ ಆಯ್ತು ಅಂಥೇಳಿ. ನನಗೆ ಈಗ ಎಲ್ಲ ಥರ ದಿನ ದಿನ ಬೇರೆ ಬೇರೆ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಅದಕ್ಕಾಗಿ ದಿನ ಒಂದೊಂದೇ ರೆಸಿಪಿ ಮಾಡ್ತೀನಿ, ಅಷ್ಟೇ ಸಾಕು ಸ್ನೇಹಿತರೆ. ಶೇರ್ ಮಾಡ್ತೀನಿ. ನಮ್ಮ ಚಾನಲ್ ನೋಡೋರು ಅಷ್ಟರಲ್ಲೇ ಇದ್ದಾರಲ್ವ ಸ್ನೇಹಿತರೆ. ಸಬ್ಸ್ಕ್ರೈಬರು ಮೂರುವರೆ ಸಾವಿರ ಜನ ಸಬ್ಸ್ಕ್ರೈಬರ್ ಆದರು ದಿನ ಒಂದು ನೂರು ವ್ಯೂಸ್ ಬರಲ್ಲ. ಮತ್ತೆಂತ ಮಾಡೋದು? ದಿನ ಒಂದೊಂದು ರೆಸಿಪಿ ಮಾಡಿ ಖರ್ಚು ಮಾಡೋದು ಅದೇ ಅನ್ನಿಸ್ತಾ ಇದೆ ನನಗೆ ಈಗ, ಅಲ್ವಾ? ಈಗ ಇದು ಕೂಡ ರೆಡಿ ಆಗ್ತಾಯಿದೆ. ಈಗ ಇಲ್ಲಿ ಪದಾರ್ಥ ಆಲೂಗಡ್ಡೆ ಪದಾರ್ಥ ಅಂತ ಆವಾಗಲೇ ರೆಡಿ ಮಾಡಿದ್ದೇನೆ ಸ್ನೇಹಿತರೆ. ಇಲ್ಲಿ ಆಲೂಗಡ್ಡೆ ಪದಾರ್ಥ ರೆಡಿ ಆಗಿದೆ, ನಿಮಗೆ ಹಾಕಿಬಿಟ್ಟು ತೋರಿಸ್ತೇನೆ. ಇದಂತೂ ಮಸ್ತಾಗಿ ಬರ್ತಾಯಿದೆ ದೋಸೆ, ಸೀಕ್ರೆಟ್ ಅಂತ ಹಾಕಿದ್ದೀವಿ. ಈಗ ಮಕ್ಕಳಿಗೆ ತಿಂಡಿ ಕೊಟ್ಬಿಡ್ತೇನೆ ಮೊದಲಿಗೆ, ತಿಂಡಿ ಕೊಟ್ಟು ಸಿಗ್ತೇನೆ. ನೋಡಿ ದೋಸೆ ನೋಡಿ ಸ್ನೇಹಿತರೆ, ದೋಸೆ ನೋಡಿ ಯಾವ ಥರ ಬಂದಿದೆ ಅಲ್ಲ. ಒಳಗಡೆ ನೋಡಿ ಪೈಪು ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈಗ ತಿಂಡಿ ಕೊಡ್ತೇನೆ ಅವರಿಗೆ, ಮಕ್ಕಳಿಗೆ. ಇಲ್ಲಿ ಆಲೂಗಡ್ಡೆ ಪಲ್ಯ ಅಂತ ಆವಾಗಲೇ ರೆಡಿ ಮಾಡಿದ್ದೇನೆ ನೋಡಿ.
ನೋಡಿ, ಇವ್ರು ತಿಂಡಿ ತಿಂತಾ ಇದ್ದಾರೆ. ಹೇಗಿದೆ ದೋಸೆ ಶ್ರೇಯ? ಚಡ್ರಿ ಸಾ ಪದಾರ್ಥ ಚೆನ್ನಾಗಿದೆ. ಧನುಷ್, ಇವನಿಗೆ ಸ್ನೇಹಿತರೆ, ಇವನಿಗೆ ಗರಿ ಗರಿ ದೋಸೆ ಇವತ್ತು ತಿನ್ನಲ್ಲ ಅವನು. ಯಾಕೆ?
ಬಾಯ್ ನೋ.
ಅವನದು ಬಾಯಿ ನೋವಿದೆ. ಮತ್ತು ನಿನ್ನೆ ಮೊನ್ನೆ ಡಾಕ್ಟ್ರ್ ಏನು ಹೇಳಿದರು, ಅವನಿಗೆ ಹಲ್ಲು ಸ್ಪೆಷಲಿಸ್ಟ್ ಹತ್ರ ಕರ್ಕೊಂಡೋಗಿ ಹಲ್ಲು ತೆಗೆಸಿ ಅಂತ ಹೇಳಿದರು. ಮೇಲ್ಗಡೆ ಒಂದು ಹಲ್ಲು, ಕೆಳಗಡೆ ಒಂದು ಹಲ್ಲು ಎಕ್ಸ್ಟ್ರಾ ಬಂದಿತ್ತಲ್ಲ. ನಿನ್ನೆ ನಾವು ಹಲ್ಲಿನ ಡಾಕ್ಟ್ರ್ ಹತ್ರ ಪ್ರೈವೇಟ್ ಕರ್ಕೊಂಡು ಹೋಗಿ ಹಲ್ಲ ಕೀಳಿಸ್ಕೊಂಬಂದೀವಿ. ಮೇಲ್ಗಡೆ ಕಿತ್ತಿದ್ದಾರೆ. ಅದಕ್ಕಾಗಿ ಗರಿ ಗರಿ ದೋಸೆ ಏನಾದರೂ ಹಲ್ಲಿಗೆ ಚುಚ್ಚಿದ್ರೆ ಅಂಥೇಳಿ ಸ್ಮೂತಾಗಿ ಮಾಡಿಕೊಟ್ಟಿದ್ದೀನಿ. ಅದೇ ದೋಸೆ ನಾನು ಅದೇ ಹಿಟ್ಟಲ್ಲೇ ಸ್ಮೂತಾಗಿ ಅವನಿಗೆ ಮಿದುವಾಗಿ ಮಾಡಿದ್ದೀನಿ ದೋಸೆನ. ಅದಕ್ಕಾಗಿ ನೋಡಿ ಇಲ್ಲಿ ಮಿದುವಾಗಿ ಮಾಡಿದ್ದೀನಿ. ಇಲ್ಲಿ ದೋಸೆಗಳ ರೆಡಿ ಇದಾವೆ, ಗರಿ ಗರಿಗಿರುವಂಥದ್ದು. ಈಗ ನಾನು ಕೂಡ ಪದಾರ್ಥ ಹಾಕೋತೀನಿ. ತುಂಬಾ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ ದೋಸೆ ಮಾತ್ರ. ನಾನು ಕೂಡ ಇದೇ ಥರ ಫಸ್ಟ್ ಟೈಮ್ ಮಾಡಿದ್ದು ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಆಲೂಗಡ್ಡೆ ಪಲ್ಯ ಇದೇ ಥರ ಮಾಡ್ಬೇಕು ನಮ್ಮ ಮನೆಯಲ್ಲಿ, ಇಲ್ಲಾಂದರೆ ಯಾರೂ ತಿನ್ನಲ್ಲ. ನೀರು ಹಾಕಿ ಅದು ಆಲೂಗಡ್ಡೆ ಪಲ್ಯ ಮಾಡಿದರೆ ತಿನ್ನೋದೇ ಇಲ್ಲ ಅಲ್ಲ ಧನುಷ್?
ಹ್ಮ್.
ಈಗ ಇವರು ತಿಂಡಿ ತಿಂತಾ ಇದ್ದಾರೆ ಸ್ನೇಹಿತರೆ, ನಾನು ತಿಂಡಿ ತಿಂತೀನಿ. ಈಗ ತಿಂದು ಬೇರೆ ಕೆಲಸ. ನೋಡಿ ಸ್ನೇಹಿತರೆ, ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಮುಂಜಾನೆ ದೋಸೆ ಮಾಡಿದ್ವಿ, ತಿಂದೀವಿ. ಈಗ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಅನ್ನ ಮಾಡ್ತಾಯಿದ್ದೀನಿ. ಅನ್ನ ಮತ್ತು ಸಾಂಬಾರು. ಈಗ ಇಲ್ಲಿ ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೀನಿ ಸಾಂಬಾರಿಗೆ. ಇಲ್ಲಿ ಅನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಈಗ ಸ್ವಲ್ಪ ನೀರು ಕಾಯಿಸ್ಕೊಂಡಿದ್ದೀನಿ, ಬಿಸಿ ನೀರು ಕುಡಿಬೇಕಂಥೇಳಿ. ಬಿಸಿ ಬಿಸಿ ನೀರು, ಗಂಟ್ಲು ಯಾಕೋ ಇದು ಆಗ್ತಾಯಿದೆ, ಅದಕ್ಕಾಗಿ ಈಗ ಬಿಸಿ ಬಿಸಿ ನೀರು ಕುಡಿದು ಇಲ್ಲಿ ಬೆಳ್ಳುಳ್ಳಿ ಸುಲ್ಕೊಂಬರ್ತೇನೆ. ಅದು ಹಾಕಿ ಆಯಿತು, ಲೂಸ್ ಆಗಿದೆ ಅದು ಬಿಡಿ ಈಗ.
ಹ್ಮ್.
ಹೌದು,
ಹ್ಮ್.
ಅನ್ನ ಸಾಂಬಾರು ಮಧ್ಯಾಹ್ನ ಊಟಕ್ಕೆ ಮಾಡ್ತೇನೆ ಸ್ನೇಹಿತರೆ. ಮಿಕ್ಸರ್ ಒರೆಸ್ತಾ ಕೂತಿದ್ದಾರೆ.
ಹ್ಮ್.
ಮಿಕ್ಸರ್ ಬೇಕಾಗಿತ್ತು ಸ್ನೇಹಿತರೆ, ಅದರ ಒಳಗಡೆ ನೀರಿದ್ದು ಅದಕ್ಕಾಗಿ ಒರೆಸ್ತಾ ಕೂತಿದ್ದಾನೆ ನೋಡಿ ಇಲ್ಲಿ. ಅಲ್ಲ ಧನುಷ್, ಮಳೆ ಬರ್ತಾ ಇದೆ ಹೊರಗಡೆ.
ಹ್ಮ್.
ಟೈಮ್ ಎಷ್ಟಾಯ್ತು? ಐದು ಗಂಟೆ ಆಗಿದೆ ನೋಡಿ, ಕತ್ಲೆ ಆಗಿದೆ. ಮಳೆ ಕೂಡ ಬರ್ತಾ ಇದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಈಗ ಮಳೆ.
ಜೋರಾಗಿ ಯಜಮಾನ್ರು ಹೊರಗಡೆ ಹೋಗ್ಬೇಕಂದ್ರು. ನಮ್ಮ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಸುಗಂಧಿ ಹೂ. ಮಳೆ ಸ್ಟಾರ್ಟ್ ಆಗಿದೆ, ಕಾಣ್ತಿರ್ಬೋದು ನಿಮಗೆ.
ಯಾವಾಗ ಅಲ್ಯಾ? ಏನಪ್ಪ ನೋಡಿಲ್ಲಪ್ಪ ನಾನು ಕ್ರಿಕೆಟ್ ನೋಡಲಿಲ್ಲ, ಮತ್ತೆ ಹತ್ತಲಿಲ್ಲಲ್ಲ ಅದು.
ಇವ್ರಿಗೆ ಕ್ರಿಕೆಟ್ ಚಿಂತೆ ಐತೆ, ಕ್ರಿಕೆಟ್ ನೋಡ್ಬೇಕೀಗ. ಅದು ನಮ್ಮ ಚಾನಲಲ್ಲಿ ಇದು ಇಲ್ಲ ಸ್ನೇಹಿತರೆ, ಬ್ಯಾಲೆನ್ಸ್ ಹಾಕ್ಸಿಲ್ಲ ಮೊಬೈಲಿಗೆ. ನೋಡಿ ಹೂ ಎಷ್ಟು ಚೆನ್ನಾಗಿದೆ, ಆರೆಂಜ್ ತುಂಬ ಚೆನ್ನಾಗಿದೆ. ಮಿಡ್ಲಲ್ಲಿ ಡಾರ್ಕ್ ಪಿಂಕು, ಇದು ಆರೆಂಜು. ಯಜಮಾನ್ರು ತಂದಿದ್ದರು ಮೊನ್ನೆ ಒಂದು ವಿಡಿಯೋದಲ್ಲಿ ಮೊಗ್ಗಿ ತೋರಿಸಿದೆ ನೋಡಿ ನಿನ್ನೆ ವಿಡಿಯೋದಲ್ಲಿ. ಈಗ ಅರಳಿದೆ ನೋಡಿ. ಇವತ್ತು ದೇವರಿಗೆ ಏರ್ಸಿಲ್ಲ ಅವರು, ಕಟ್ ಮಾಡಿ ಬೇಡ ಅಂಥೇಳಿ ಬಿಟ್ಟಿದ್ದಾರೆ, ಇರಲಿ ಚೆನ್ನಾಗಿದೆ ಅಂತೇಳಿ ಸ್ನೇಹಿತರೆ. ಮಳೆ ಬರ್ತಾ ಇದೆ ಸಣ್ಣಗೆ ನೋಡಿ. ಇಲ್ಲಿ ಹೂ ನೋಡಿ, ಹೂ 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 ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿಲಾಗ ಮಳೆ ಬರತೈತ್ರಲ್ಲೇ. ಹ್ಞೂ ಇವ್ರು ಹೋಗ್ಬೇಕಂತೇಳಿ ಹೊರಗೆ ಬಂದರು, ಮಳೆ ಬಂತು ಬಿಟ್ಟರು. ಮೋಡ ನೋಡಿ ಎಷ್ಟಾಗಿದೆ ಸಾಯಂಕಾಲ. ನೋಡಿ ಇಲ್ಲಿ ಹೂ, ಗುಲಾಬಿ ಹೂ ಹುಲ್ಲಲ್ಲಿ ಯಾವ ಥರ ಕಾಣ್ತಾ ಇದೆ. ಪಿಂಕ್ ಕಲರ್ ಕಮಲದ ಹೂವು, ಇದು ವೈಟು, ಇದು ಲೈಟ್ ಪಿಂಕು, ಇದು ಡಾರ್ಕ್ ಪಿಂಕು. ಬಾಳೆಗೊನೆ ಬಿಟ್ಟಿದೆ ಮತ್ತೊಂದು. ಮಳೆ ಜೋರು ಬಂತು. ಇಲ್ಲಿ ಅವ್ರು ಕೂತಿದ್ದಾರೆ ಸರು. ಯಜಮಾನ್ರು ಟೊಮೆಟೊ ತೊಗೊಂಡಿದ್ದಾರೆ ಒಂದು ಎರಡು ಕೆ ಜಿ ಟೊಮೆಟೊ ಕಲಿ. ಇದು ಎರಡು ಮಿಕ್ಸ್ ಬರಲ್ಲ, ಅದ್ರ ಜವಾರಿ ಹೈಬ್ರಿಡ್ ಎರಡು ಮಿಕ್ಸ್ ಕೊಟ್ಟಾರೆ ನೋಡಿ ಸ್ನೇಹಿತರೆ. ಇದು ಇಲ್ಲ, ಒಂದೇ ಥರ ಇದೆ, ಜವಾರಿ ಹೈಬ್ರಿಡ್ ಇದೆ. ಟೊಮೆಟೊ ಚೆನ್ನಾಗಿ ಉಂಟು. ಎರಡು ಕೆ ಜಿ ತಂದಿದ್ದಾರೆ ಯಜಮಾನ್ರು. ಟೊಮೆಟೊ ಇರಲಿಲ್ಲ, ಹಾಗಾಗಿ ಎರಡು ಕೆ ಜಿ ತಂದಿದ್ದಾರೆ. ಇವ್ರು ಮೇಡಮ್ ಅವ್ರು ಇಲ್ಲಿ ಪಾತ್ರೆ ಐತ್ರೆ, ಪಾತ್ರೆ ತುಳಿತಾ ಇದ್ದಾರೆ ಇಲ್ಲಿ. ನಾನು ಇದನ್ನು ಮಾಡಿದೆ, ಇವ್ರು ಇಲ್ಲಿದ್ದಾರೆ, ಆಮೇಲೆ ಹೇಳ್ತೇನೆ ಸ್ನೇಹಿತರೆ. ಈಗ ದೋಸೆ ಮಾಡಲಿಕ್ಕೆ ಅಕ್ಕಿನ ಹಾಕ್ತಾ ಇದ್ದೀನಿ, ಒಂದು ಕಪ್ಪು, ಹಾಗೆ ಎರಡು, ನೋಡಿ ಮೂರು, ಮೂರು ಬೌಲು ಅಕ್ಕಿನ ಹಾಕಿದ್ದೀನಿ ನಾನಿಲ್ಲಿ. ಮುಕ್ಕಾಲು ಬೌಲ್ನಷ್ಟು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು ಹಾಕಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕಿದ್ದೀನಿ ಸ್ನೇಹಿತರೆ. ನೋಡಿ ಈಗ ಇದನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಎಲ್ಲವನ್ನು ಈಗ ಇದೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಇದಕ್ಕೆ ನೀರು ಹಾಕಿ ಇದನ್ನು ಕ್ಲೀನ್ ಮಾಡಿ ನಾವು ಒಂದು ನಾಲ್ಕರಿಂದ ಐದು ಸತಿ ತೊಳಿಬೇಕು. ನಾನಿಲ್ಲಿ ದೋಸೆ ಅಕ್ಕಿ ಅದು ಅದು ತೊಗೊಂಡಿಲ್ಲ ಸ್ನೇಹಿತರೆ, ರೇಷನ್ ಅಕ್ಕಿನೇ ತೊಗೊಂಡಿದ್ದೇನೆ, ಬೇರೆ ಯಾವ ಅಕ್ಕಿನೂ ಅಲ್ಲ. ಇದನ್ನು ನೋಡಿ ಎಷ್ಟು ಕೊಳೆ ಇದೆ ಅದರಲ್ಲಿ. ಒಂದು ನಾಲ್ಕರಿಂದ ಐದು ಸತಿ ಇದನ್ನು ನೀಟಾಗಿ ತೊಳಿತೇನೆ ನಾನು. ನೋಡಿ ಅಕ್ಕಿ ಎಲ್ಲ ತೊಳೆದ ಮೇಲೆ ಮಿನಿಮಮ್ ಅಂದರೂ ಐದರಿಂದ ಆರು ಗಂಟೆಗಳ ಕಾಲ ಇದು ಚೆನ್ನಾಗಿ ನೆನಿಬೇಕು. ಇದು ನೆನೀಲಿ ಮತ್ತೆ ತೋರಿಸ್ತೇನೆ.
ನೋಡಿ, ಅಕ್ಕಿ ನೆನೆದಿದೆ ಸ್ನೇಹಿತರೆ. ಇಲ್ಲಿ ಒಂದು ಬೌಲ್ನಷ್ಟು ಮೀಡಿಯಮ್ ಅವಲಕ್ಕಿನ ತೊಗೊಂಡಿದ್ದೇನೆ. ಇವನು ತೊಳೆದು ಒಂದು ಹತ್ತು ನಿಮಿಷ ನೆನೆ ಇಡ್ತೇನೆ. ನೋಡಿ, ಇದೊಂದು ಹತ್ತು ನಿಮಿಷ ನೆನೆಲಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಬೆಳಗ್ಗೆಯಿಂದ ಅಕ್ಕಿ ನೆನೆ ಇಟ್ಟಿದ್ನೆಲ್ಲ, ನೋಡಿ ಎಲ್ಲ ನೆನೆದಿದ್ದಾವೆ. ಈಗ ಒಂದು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆದ ಮೇಲೆ ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ನೀರೆಲ್ಲ ಬಸಿದು ಅಕ್ಕಿನ ಹಾಕ್ತೇನೆ. ಎಲ್ಲ ಇದಕ್ಕೆ ಎಷ್ಟು ಬೇಕು ಕಟ್ಟು ಹಾಕೋತೇನೆ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟು ಯಾವ ಥರ ರುಬ್ತೀನಿ ನೋಡಿ, ಆ ಥರ ಪೇಸ್ಟಾಗಿ ಸಣ್ಣದ ಪೇಸ್ಟಾಗಿ ಮಾಡ್ಕೋತೇನೆ. ನೋಡಿ, ಈ ಥರ ಪೇಸ್ಟ್ ಆಗಬೇಕಿದು. ಹಿಟ್ಟು ನೈಸ್ ಆದರೆ ಸಾಕು ಸ್ನೇಹಿತರೆ. ಇಲ್ಲೊಂದು ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೇನೆ. ಅದಕ್ಕೆ ರುಬ್ಬಿರುವಂಥ ಬ್ಯಾಟ್ರನ್ನೆಲ್ಲ ಹಾಕ್ತೇನೆ. ಇದೇ ಥರ ಉಳಿದಿರುವಂಥ ಅಕ್ಕಿ ಎಲ್ಲ ರುಬ್ಕೋತೇನೆ. ನೋಡಿ, ಇಲ್ಲಿ ಅಕ್ಕಿ ಒಟ್ಟಿಗೆ ಅವಲಕ್ಕಿ ಕೂಡ ನೆನೆದಿದೆ ಸ್ನೇಹಿತರೆ. ಈಗ ಅವಲಕ್ಕಿ ಕೂಡ ಇದರೊಟ್ಟಿಗೆ ಸೇರಿಸಿಬಿಡ್ತೇನೆ. ಇದರೊಟ್ಟಿಗೆ ಎಲ್ಲ ಕೂಡ ಈಗ ರುಬ್ತೇನೆ. ನೋಡಿ, ಇದಕ್ಕೂ ಸ್ವಲ್ಪ ನೀರು ಹಾಕಿ ಈಗ ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ ಸ್ನೇಹಿತರೆ. ಇದನ್ನು ಕೂಡ ಎಲ್ಲ ನೋಡಿ ಸ್ನೇಹಿತರೆ, ಇಲ್ಲಿ ಏನು ನಾನು ಅವಲಕ್ಕಿ ಎಲ್ಲ ಹಾಕಿದ್ನಲ್ಲ ಅದನ್ನು ನೋಡಿ ಈಗ ಎಲ್ಲವನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಈಗ ದೋಸೆ ಹಿಟ್ಟೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಉಪ್ಪನ್ನು ಕೂಡ ನಾನು ಈಗಲೇ ಹಾಕ್ತಾ ಇದ್ದೀನಿ. ನೈಟೇ ಹಾಕಿ ಇಡ್ತೇನೆ ಉಪ್ಪು. ನಿಮಗೆ ಈಗ ಹಾಕಿಟ್ರೆ ಚೆನ್ನಾಗಿರುತ್ತೆ ಉಪ್ಪು. ನೋಡಿ, ಈ ಥರ ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಇಷ್ಟಿದ್ರೆ ಸಾಕು ನಮಗೆ ದೋಸೆ ಹಿಟ್ಟು ಬ್ಯಾಟ್ರನ್ನು. ನೋಡಿ, ಇದನ್ನೀಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಓವರ್ ನೈಟ್ ಬಿಟ್ಟು ಬಿಡ್ತೇನೆ. ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮ್ಯಾ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಕರಿಬೇವು ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದು ಫ್ರೈ ಆಗಿದೆ. ನಾನಿಲ್ಲಿ ಒಂದೂವರೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಥರ ಉದ್ದ ಉದ್ದವಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿರತ್ತೆ ದೋಸೆ ಆಲೂಗಡ್ಡೆಗೆ. ನೋಡಿ, ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಕಾಯಿ ಮೆಣಸು ಮಿಕ್ಸಿ ಮಾಡಿ ಇಟ್ಟು ಎತ್ತಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಸೇರಿಸ್ತೇನೆ. ಉಪ್ಪು ನಿಮಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದನ್ನೀಗ ಮಿಕ್ಸ್ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ನೋಡಿ, ಕಾಯಿ ಮೆಣಸು ಕೂಡ ಹಸಿದ ರುಬ್ಬಿರೋದ್ರಿಂದ ಸ್ವಲ್ಪ ಸ್ಮೆಲ್ ಎಲ್ಲ ಹೋಗಬೇಕು. ಖಾರ ಕೂಡ ಕಮ್ಮಿ ಆಗುತ್ತೆ. ಖಾರ ಏನಾದರೂ ಜಾಸ್ತಿ ಇದ್ದರೆ ಎಣ್ಣೆಯಲ್ಲಿ ಈ ಥರ ನಾವು ಫ್ರೈ ಮಾಡೋದ್ರಿಂದ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ. ಹಾಗೆ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು. ನೋಡಿ, ಇದನ್ನು ಕೂಡ ನಾನೀಗ ಮಿಕ್ಸ್ ಮಾಡ್ಕೋತೇನೆ. ತುಂಬ ಈಜಿ ಆಲೂಗಡ್ಡೆ ಪದಾರ್ಥ ಮಾಡೋದು. ಮಸಾಲೆ ದೋಸೆಗೆ ಆಯಿತು, ಇದಕ್ಕಾಯಿತು, ತುಂಬ ಚೆನ್ನಾಗಿರುತ್ತೆ ಇದು. ಮಸಾಲೆ ದೋಸೆ ಕೂಡ ಹೀಗೆ ನೋಡಿ, ಇಲ್ಲಿ ನಾನು ಆಲೂಗಡ್ಡೆ ಒಂದೆರಡು ಆಲೂಗಡ್ಡೆ ಬೇಯಿಸಿ ಎತ್ತಿ ಸಿಪ್ಪೆ ತೆಗೆದು ಈ ಥರ ಪುಡಿ ಮಾಡಿ ಎತ್ತಿಟ್ಟಿದ್ದೆ. ನೋಡಿ, ಇದನ್ನೀಗ ಮಿಕ್ಸ್ ಮಾಡ್ತೇನೆ. ಎಲ್ಲ ಒಂದೋ ರೀತಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ನೀರು ಹಾಕಬೇಡಿ. ನೀರು ಹಾಕಿದರೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಬರೋದಿಲ್ಲ ನಮಗೆ, ನೀರು ನೀರು ಅನಿಸುತ್ತೆ. ಈ ಥರ ನೀವು ಎಲ್ಲಿಯಾದರೂ ಈ ಆಲೂಗಡ್ಡೆ ಒಂದೊಂದು ದಪ್ಪ ಇದ್ದರೆ ಈ ಥರ ಸ್ಪೂನಿಂದ ಅಲ್ಲೇ ನೀವು ಮಾಡ್ಕೊಳ್ಳಿ. ಒಂಥರ ಮೆತ್ತಗಾಗಿ ಆಲೂಗಡ್ಡೆ ಪಲ್ಯ ಹೋಟೆಲಲ್ಲಿ ಯಾವ ಥರ ಕೊಡ್ತಾರೆ ನೋಡಿ, ನಮಗೆ ಅದೇ ಥರ ಬರುತ್ತೆ. ನೋಡಿ, ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಈಗ ಈಗ ಚೆನ್ನಾಗಿ ಇರುವಂಥ ಮಸಾಲೆ ದೋಸೆಗೂ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಸಿಂಪಲ್ಲಾಗಿ ನೀವು ಒಮ್ಮೆ ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಇದಕ್ಕೀಗ ದೋಸೆ ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ, ದೋಸೆ ಹಿಟ್ಟೇನು ನಾನು ನಿನ್ನೆ ನೈಟ್ ಹಿಟ್ಟನ್ನು ರುಬ್ಬಿಟ್ಟಿದ್ನಲ್ಲ ಸ್ನೇಹಿತರೆ. ನೋಡಿ, ಹಿಟ್ಟು ಯಾವ ಥರ ಉಬ್ಬಿದೆ ಅಂಥೇಳಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ಇದಕ್ಕೆ ಇನ್ನೊಂದು ಸೀಕ್ರೆಟ್ ಆಗಿರುವಂಥ ಪದಾರ್ಥನ ಹಾಕಬೇಕಾಗತ್ತೆ ನಾವೀಗ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದನ್ನೆಲ್ಲ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾಗ ಎಲ್ಲ ಹಿಟ್ಟು ಮತ್ತೆ ಒಳಗೆ ಹೋಗುತ್ತೆ, ಅದು ಕರೆಕ್ಟಾಗಿ ಇದಾದಾಗ. ನೋಡಿ, ಈಗ ಈ ಥರ ಈಗ ನೋಡಿ ಈ ಥರ ನಾವು ನೀಟಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಸೀಕ್ರೆಟ್ ಆಗಿರುವಂಥ ಪದಾರ್ಥ ಏನಂತ ಹೇಳ್ತೇನೆ ಬನ್ನಿ. ನೋಡಿ, ಇಲ್ಲಿ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟಿದು ಸ್ನೇಹಿತರೆ. ಕಡಲೆ ಹಿಟ್ಟಿಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಅದಕ್ಕೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಇದನ್ನ ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಎಲ್ಲವನ್ನು. ಈ ಥರ ನೋಡಿ, ಎಲ್ಲ ಈಗ ಉಪ್ಪು, ಸಕ್ಕರೆ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಆಗಿದೆ ಸ್ನೇಹಿತರೆ. ಈಗ ಇದಕ್ಕೆ ಸ್ವಲ್ಪ ನಾನು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ನೀರು ಹಾಕಿ ಈಗ ಗಂಟಿಲ್ಲದ ಹಾಗೆ ನಾವು ಇದನ್ನು ಕಲಸ್ಕೋಬೇಕಾಗತ್ತೆ ಚೆನ್ನಾಗಿ. ಎಲ್ಲಿ ನಮಗೂ ಒಂದು ಗಂಟನ್ನು ಉಳಿಬಾರ್ದು ಇದರೊಳಗಡೆ.
ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಈಗ ಇಲ್ಲಿ ನಾನು ಕಲಸಿ ಎತ್ತಿಟ್ಕೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ಹಿಟ್ಟು ಏನು ರೆಡಿ ಮಾಡಿದಿಲ್ಲ ಅದಕ್ಕೆ ಇದನ್ನೆಲ್ಲವನ್ನು ಈಗ ಸೇರಿಸ್ತಾ ಹೋಗ್ತೇನೆ ಅಷ್ಟು. ನೋಡಿ, ಈಗ ಇದಕ್ಕೆ ಹಾಕಿದ ಮೇಲೆ ನೋಡಿ ಇಲ್ಲೆಲ್ಲ ಇರುತ್ತೆ. ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ ಇದ್ರೊಟ್ಟಿಗೆ ಹೊಂದ್ಕೊಳ್ಳೋ ರೀತಿ. ನೋಡಿ, ಬನ್ನಿ ಈಗ ದೋಸೆ ಹಾಕಿ ನಿಮಗೆ ತೋರಿಸ್ತೇನೆ ಯಾವ ಥರ ಬರುತ್ತೆ ಅಂಥೇಳಿ. ಈ ಥರ ಸೀಕ್ರೆಟ್ ಪದಾರ್ಥ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ದೋಸೆ, ಗರಿ ಗರಿಯಾಗಿ ಬರ್ತವೆ. ದೋಸೆ ಹಿಟ್ಟು ಹಾಕಿ ತೋರಿಸ್ತೇನೆ. ನೋಡಿ, ಇಲ್ಲಿ ದೋಸೆ ಹಿನ್ ಹಂಚು ಕಾದಿದೆ ಸ್ನೇಹಿತರೆ. ನಾನೇನು ಹಿಟ್ಟಿಲ್ಲಿ ದೋಸೆ ಹಿಟ್ಟನ್ನು ರೆಡಿ ಮಾಡಿದ್ನೆಲ್ಲ ಅದನ್ನು ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ನೋಡಿ, ಈ ಥರ ಎಷ್ಟು ತೆಳುವಾಗಿ ಬರುತ್ತೆ ನಿಮಗೆ ಅಷ್ಟು ತೆಳುವಾಗಿ ಹಾಕೊಳ್ಳಿ ದೋಸೆನ. ನೋಡಿ, ಹಿಟ್ಟು ನಾವು ಸೀಕ್ರೆಟ್ ಏನು ಪದಾರ್ಥ ಹಾಕಿದ್ದೆವಲ್ಲ ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದಕ್ಕೆ ನೀವು ಮೇಲ್ಗಡೆಯಿಂದ ತುಪ್ಪ ಆದ್ರೂ ಹಾಕೊಳ್ಳಿ, ಎಣ್ಣೆ ಆದ್ರೂ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಈಗ ಚೆನ್ನಾಗಿ ಬೇಯಬೇಕು. ನೋಡಿ, ಇಲ್ಲಿ ದೋಸೆ ತಾನಾಗಿ ಹಂಚಿಬಿಟ್ಟು ಬರ್ತಾ ಇದೆ ಸ್ನೇಹಿತರೆ. ಅದು ಎಷ್ಟು ಚೆನ್ನಾಗಿ ನೋಡಿ ನೋಡಿ ಒಂದು ಚೂರು ಎಲ್ಲಿ ಅಂಟ್ತಾ ಇಲ್ಲ, ಏನೂ ಇಲ್ಲ. ಈ ಥರ ತಕ್ಕೊಂಬಿಡಿ. ನೋಡಿ, ಈಗ ನಮಗೆ ಯಾವ ಥರ ಬೇಕು ನೋಡಿ ಆ ಥರ ಸುತ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬರ್ತಾಯಿದೆಯಲ್ಲ. ನೋಡಿ, ದೋಸೆ ಕಲರ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇದೇ ಥರ ನಾನು ನಿಮಗೆ ದೋಸೆಗಳನ್ನು ಮಾಡಿ ತೋರಿಸ್ತೇನೆ. ಯಾಕಂದರೆ ಸೀಕ್ರೆಟ್ ನಾವೇನು ಪದಾರ್ಥ ಹಾಕಿದ್ದು ನೋಡಿ, ಅದರಿಂದನೇ ಇದು ಇಷ್ಟು ಚೆನ್ನಾಗಿ ಕಲರಾಗಿ ಬಂದಿರೋದು. ನಿಮಗೂ ಕೂಡ ಕಾಣ್ತಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ ಸ್ನೇಹಿತರೆ, ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವಂದರೆ ನಿಮ್ಗೆ ಕಾಣ್ತಿರ್ಬೋದು, ಎಷ್ಟು ಗರಿ ಗರಿಯಾಗಿ ಕಲರ್ಫುಲ್ಲಾಗಿ ಬಂದಿದ್ದಾವೆ. ಈ ಥರ ನೀವು ಮಸಾಲೆ ದೋಸೆ ಮತ್ತು ಪದಾರ್ಥನ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಲರ್ಫುಲ್ಲಾಗಿ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ದೋಸೆ ನಿಮಗೆ ಮಾಡೋದಕ್ಕೆ ಬಂದರೆ ಮಾಡಿ ಸ್ನೇಹಿತರೆ.